ವೀಕ್ಷಕರೇ, ನೀವು ಯಾರನ್ನಾದರೂ ವಶೀಕರಣ ಮಾಡ್ಕೋಬೇಕು, ನೀವು ಪ್ರೀತಿಸಿದ ಹುಡುಗಿಯನ್ನು ನಿಮ್ಮಂತೆ ಮಾಡ್ಕೋಬೇಕು, ಅಥವಾ ನಿಮ್ಮ ಹುಡುಗ ನೀವು ಹೇಳ್ದಂಗೆ ಕೇಳಬೇಕು ಅಂದರೆ ವೀಕ್ಷಕರೇ, ನೀವು ಇಷ್ಟ ಒಂದು ಒಂದು ಸ್ತ್ರೀಯನ್ನು ಅಥವಾ ಒಂದು ಪುರುಷನನ್ನು ಜೀವನದಲ್ಲಿ ಇಷ್ಟಪಟ್ಟೇ ಪಡ್ತೀರಿ. ಆದರೆ ಅವರು ಎಷ್ಟೇ ಮಾಡಿದ್ರೂ ನಿಮ್ಮ ಹತ್ರ ಬರೋ ಬರ್ತಾ ಇರಲ್ಲ. ಆದರೆ ಅವರಾಗೆ ಬರಬೇಕು ಅಂದರೆ, ಅವರಾಗೆ ನಿಮ್ಮ ಹತ್ರ ಬರಬೇಕು, ಅವರು ಸಂಪೂರ್ಣವಾಗಿ ನೀವು ಹೇಳ್ದಂಗೆ ಕೇಳಬೇಕು ಅಂದರೆ ಈ ಒಂದು ವಶೀಕರಣದ ತಂತ್ರವನ್ನು ಮಾಡಿ ವೀಕ್ಷಕರೇ, ಕ್ಷೇ ಕೇವಲ ಮೂರೇ ನಿಮಿಷದಲ್ಲಿ ವೀಕ್ಷಕರೇ, ಕೇವಲ ಮೂರೇ ನಿಮಿಷದಲ್ಲಿ ಅವರು ನಿಮಗೆ ವಶೀಕರಣ ಆಗ್ತಾರೆ. ಏನು ಮಾಡಬೇಕು? ಒಂದು ತೆಂಗಿನಕಾಯಿ, ಒಂದು ಕಪ್ಪು ದಾರ, ಆಮೇಲೆ ಒಂದು ವೀಳ್ಯದೆಲೆ. ವೀಕ್ಷಕರೇ, ಆ ವೀಳ್ಯದೆಲೆಯಲ್ಲಿ ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೊತೀರಿ ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರೀಬೇಕು. ಸಂಪೂರ್ಣವಾಗಿ ಬರೆದು ಅದರಲ್ಲಿ ಕುಂಕುಮ ಮತ್ತು ಅರಿಶಿಣವನ್ನು ಮೂರು ಮೂರು ಸಲ ಹಾಕಬೇಕು. ಮೂರು ಸಲ ಹಾಕ್ಬಿಟ್ಟು ಆ ತೆಂಗಿನಕಾಯಿ ಮೇಲೆ ವೀಕ್ಷಕರೇ ಆ ಕಪ್ಪು ದಾರದಿಂದ ಆ ವೀಳ್ಯದೆಲೆಯನ್ನು ಸಂಪೂರ್ಣವಾಗಿ ಗಟ್ಟಿಯಾಗಿ ಕಟ್ಟಬೇಕು. ಕಟ್ಟಾದ ನಂತರ ಏನು ಮಾಡಬೇಕು? ಒಂದು ರಾತ್ರಿ ವೀಕ್ಷಕರೇ, ಒಂದು ರಾತ್ರಿ ನೀವು ಮಲಗ್ತಿರಲ್ವ, ಆ ದಿಂಬು ಕೆಳಗಡೆ ಇಟ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಆ ಸಂಪೂರ್ಣ ತೆಂಗಿನಕಾಯಿ ತಗೊಂಡು ಹೋಗಿ ಹರಿಯೋ ನದಿಗೆ ಬಿಡಬೇಕು. ಬಿಟ್ಟು ಬಂದು ನೋಡಿ, ಕೇವಲ ಮೂರೇ ನಿಮಿಷದಲ್ಲಿ ಅವತ್ತು ನಿಮಗೆ ರಿಸಲ್ಟ್ ಯಾವ ಥರ ಅಂದರೆ ವೀಕ್ಷಕರು, ನಿಮಗೆ ನಂಬೋಕ್ಕಾಗೋದಿಲ್ಲ. ಅವರಾಗಿ ಸಂಪೂರ್ಣ ಆಕರ್ಷಣೆ ಆಗಿ ಅವತ್ತು ನಿಮಗೆ ಫೋನ್ ಆದರೂ ಮಾಡಿರ್ತಾರೆ, ಬಲವಾಗಿ ಅವರಾಗೆ ಬಂದಿರ್ತಾರೆ. ಅಷ್ಟು ಬಲಿಷ್ಠವಾಗಿ ವಶೀಕರಣ ಆಗುತ್ತೆ. ಮಾಡಿ ನೋಡಿ ವೀಕ್ಷಕರೇ, ನಿಮಗೆ ಗೊತ್ತಾಗುತ್ತೆ. ನಿಮಗೆ ವಶೀಕರಣ ಬೇಕಾದಲ್ಲಿ ವೀಕ್ಷಕರೇ, ನಾನು ನಂಬರ್ ಕೊಟ್ಟಿರ್ತೇನೆ, ನೀವು ನಂಬರ್ಗೆ ಕರೆ ಮಾಡ್ಬೋದು. ನಿಮಗೆ ಯಾವುದೇ ಒಂದು ಸ್ತ್ರೀ ಒಂದು ಪುರುಷನನ್ನು ವಶೀಕರಣವನ್ನು ಮಾಡಿಕೊಡ್ತೇವೆ. ವೀಕ್ಷಕರೇ ನಮಸ್ಕಾರ, ಧನ್ಯವಾದಗಳು.